ಒಂದು ನಾಲ್ಕೈದು ಜನ, ಅದೇಗೋ ಗೊತ್ತಿಲ್ಲ, ಅದೇನೋ ಶಕ್ತಿನೋ ಏನೋ ಗೊತ್ತಿಲ್ಲ, ಅಷ್ಟರೊಳಗೆ ಎಲ್ಲರೂ ಬಂದು ಹಿಂದೆ ನಿಂತ್ಕೊಂಡಿದ್ರು, ಹಿಂದೆ ಅಲ್ಲಿ ರಸ್ತೆಯಲ್ಲಿದ್ದರು. ಸೊ ಅವ್ರ ಕಾಲ್ಗಳಿಗೆ ಬೀಳ್ತೀನಿ, ಅಮ್ಮ ನಮ್ಮನ್ನು ಕಾಪಾಡಿ, ಜನರು ನನ್ನ ಸಾಯಿಸ್ಬಿಡ್ತಾರೆ, ಕಾಪಾಡಿ, ನನ್ನ ಚಿಕ್ಕ ಹುಡುಗ ಅಂತೀನಿ. ಸೊ ಆವಾಗ ಅವ್ರೆಲ್ಲ ಸ್ವಲ್ಪ ಡಿಫೆಂಡ್ ಮಾಡ್ತಾರೆ, ಇಲ್ಲ ಇಲ್ಲ ಬಿಟ್ಬಿಡಿ, ಅವ್ನು ಸತ್ತೋಗ್ತಾನೆ, ಬಿಟ್ಬಿಡಿ, ಸಾಕು ಸಾಕು, ಹೊಡೆದಿದ್ದು ಸಾಕು ಅಂತಾರೆ.
ಆ ನಂತರ ನನಗೆ ಅಟ್ಯಾಕ್ ಮಾಡಲಿಕ್ಕೆ ಶುರು ಮಾಡಿದರು. ನಾನು ಇಮಿಡಿಯೇಟಾಗಿ ನನ್ನ ಕ್ಯಾಮರಾ ಬ್ಯಾಗಲ್ಲಿ ಹಾಕ್ಕೊಂಡೆ. ಅಷ್ಟೊತ್ತಿಗೆ ನನ್ನನ್ನೆಲ್ಲ ದೂಡಿ ಒಂದು ಕಣಿಗೆ ಹಾಕಿ ಅಲ್ಲಿ ಕಾಲಲ್ಲಿ ಒದಿಲಿಕ್ಕೆ ಶುರು ಮಾಡಿದರು.
ಇವರ ಉದ್ದೇಶ ಇದ್ದಿರುವಂಥದ್ದು ಏನು ಅಂತ ಹೇಳಿದ್ರೆ, ಹರ್ಷೇಂದ್ರ ಕುಮಾರ್ನ ಬಗ್ಗೆ ಏನೋ ಆರ್ಡರ್ ತಂದಿದ್ರು, ಗ್ಯಾಗ್ ಆರ್ಡರ್ ತಂದಿದ್ರು, ಪ್ರಸಾರ ಮಾಡಬಾರ್ದು ಅನ್ನುವಂತಹ ವಿಚಾರದಲ್ಲಿ ಅದು ವಿಕೆಟ್ ಆಗಿರುವಂಥದ್ದು, ಅದು ಕುಡ್ಲಾ ರ್ಯಾಂಪೇಜೇ ಹೋಗಿರುವಂಥದ್ದು. ಸೊ ಸಿಟಿ ಸಿವಿಲ್ ಕೋರ್ಟಲ್ಲಿ ವಿಕೆಟ್ ಆದಂತಹ ಕಾರಣಕ್ಕಾಗಿ ಇವರು SIT ತನಿಖೆ ಕೂಡ ಆಗ್ತಾ ಇದೆ, ಒಂದಷ್ಟು ಎಡಬುಗಳು ಪತ್ತೆ ಆಗ್ತಾ ಇದೆ. ಸೊ ಈ ಕಾರಣದಿಂದಾಗಿ ಅಲ್ಲಿ ಮಾತಾಡ್ತಾ ಇದ್ರು ಜನ ಅವರು, ಇನ್ನು ಇವರುಗಳನ್ನು ಬಿಟ್ಟರೆ ಇವರು ಪ್ರಸಾರ ಮಾಡ್ತಾರೆ ಇರ್ತಾರೆ, ಯೂಟ್ಯೂಬರ್ಸ್ಗಳನ್ನು ನಾವು ಹತ್ತಕ್ಕಬೇಕು, ಹತ್ತಿಕ್ಕಿದ್ರೆ ಮಾತ್ರ ಇದು ನಿಲ್ಲೋಕೆ ಸಾಧ್ಯ, ಇಲ್ಲಾಂತ ಹೇಳಿದ್ರೆ ಪ್ರಸಾರ ಮಾಡ್ತಾರೆ ಇವರು ಅನ್ನುವಂಥ ವಿಚಾರದಲ್ಲಿ. ಸೊ ಹಾಗಾಗಿ ನಮಗೆ ಹೊಡೆಯೋಕೆ, ಹಲ್ಲೆ ಮಾಡೋಕೆ, ನಮ್ಮನ್ನು ಕೊಲ್ಲೋಕೆ ಅಂತ ಕಳಿಸಿದ್ದಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಮಾತಾಡ್ತಾ ಇದ್ರು. ಸೊ ಸ್ವತಂತ್ರ ಮಾಧ್ಯಮದವರು ಯಾರು ಇದ್ದಾರೆ ಅವರು ಸತ್ಯವನ್ನು ಧೈರ್ಯವಾಗಿ ಪ್ರಸಾರ ಮಾಡುವಾಗೆ ಈ ಪೊಲೀಸ್ ಇಲಾಖೆ ಸಹಕರಿಸಬೇಕು ಅಂತೇಳಿ ಕೇಳ್ಕೊಂಡು.
ವಜಾ ಆಗಿದೆ ಗ್ಯಾಗ್ ಆರ್ಡರ್ಗೆ ಸಂಬಂಧಪಟ್ಟಂತೆ. ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದಂಥ ಒಂದು ಮಾತನ್ನು ಭಾಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಿದೆ, ಫ್ರೀಡಮ್ ಆಫ್ ಸ್ಪೀಚನ್ನು ಅದನ್ನು ನಿರ್ಬಂಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಇವತ್ತು ಏನು ಈ ಗ್ಯಾಗ್ ಆರ್ಡರ್ಸ್ ಅಂತೀವಿ, John Doe orders, Ashok Kumar orders ಏನು ಬರ್ತಾ ಇದೆ, ಇದು ಒಂಥರ ಈ ಗ್ಯಾಗ್ ಆರ್ಡರ್ಗಳ ತವರು ಮನೆಯೇ ಕರ್ನಾಟಕ ಹೋಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ಇದು ಮೊದಲನೇದಲ್ಲ, ಈ ಥರದ ಸುಮಾರು ಆರ್ಡರ್ಗಳನ್ನು ವಿಶೇಷವಾಗಿ ಜನಪ್ರತಿನಿಧಿಗಳು ತಗೊಂಡು ಬರ್ತಾ ಇದ್ದಾರೆ. ಇವತ್ತು ಏನಾದರೂ 8,800 ಲಿಂಕ್ಸ್ಗಳನ್ನು ಡಿಲೀಟ್ ಮಾಡಬೇಕು, 300 ಚಿಲ್ಲರೆ ಜನಗಳ ಮೇಲೆ ಏನು ಪ್ರತಿಬಂಧಕಾಜ್ಞೆ ಅಂತ ತಗೊಂಡಿದ್ರು, ಈ ಥರದ ಆರ್ಡ್ರಿಂದ ಪ್ರಜಾಪ್ರಭುತ್ವದ ಬೇರು ಸಡಿಲ ಆಗತ್ತೆ.
ಒಂದಷ್ಟು ವಿಚಾರ ಇಲ್ಲಿ ಗಮನಾರ್ಹ. ಒಂದು, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡ್ತೀವಲ್ಲ, ಆದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಲ್ಲಿ ಇನ್ನೊಬ್ಬರ ಮಾನಹಾನಿ ಮಾಡುವಂತ ಕೆಲಸವನ್ನ ಯಾರೂ ಕೂಡ ಮಾಡಬಾರ್ದು, ತೇಜೋವಧಿಯನ್ನ ಯಾರೂ ಕೂಡ ಮಾಡಬಾರ್ದು. ಯಾಕಂದ್ರೆ ಅವರದ್ದೇ ಆದಂತಹ ಬದುಕಿರುತ್ತೆ, ಸಾರ್ವಜನಿಕ ಜೀವನದಲ್ಲಿ ಇದ್ರೂ ಕೂಡ ಅವರದ್ದೇ ಆದಂತ ಒಂದು ಖಾಸಗಿ ಬದುಕಿರುತ್ತೆ. ಹೀಗಾಗಿ ಯಾವುದೇ ಸಾಕ್ಷಿ ದಾಖಲೆ ಇಲ್ಲದೆ ತೇಜೋವಧೆ ಮಾಡೋದು ಸರಿ ಅಲ್ಲ. ಸಾಕ್ಷಿ ದಾಖಲೆ ಇತ್ತು ಅಂತಾದ್ರೆ ಅದು ಸುದ್ದಿ ಅಂತ ಹೆಸರನ್ನ ಪಡೆದುಕೊಳ್ಳುತ್ತೆ. ಸಾಕ್ಷಿ ದಾಖಲೆ ಇಲ್ಲ ಅಂತಾದ್ರೆ ಅದು ಮಾನಹಾನಿ, ತೇಜೋವಧೆ ಅಥವಾ ಈ ರೀತಿಯಲ್ಲಿ ನಾವು ಕರೀಬಹುದು. ಇಲ್ಲೂ ಕೂಡ ಒಂದಷ್ಟು ಆಗಿದೆ, ನಾನು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಒಂದಷ್ಟು ಬೇರೆ ಬೇರೆ ಕಡೆಗಳಿಂದ ತೇಜೋವಧೆ, ಮಾನಹಾನಿ ಅಂತದ್ದು ಕೂಡ ಆಗಿದೆ. ಅದರ ನಡುವೆ ಇದೀಗ ನನ್ನ ಪರ್ಸನಲ್ ಅಂದ್ರೆ ನನ್ನ ಚಾನೆಲ್ ಕಡೆಯಿಂದ ನಾನು ಹೇಳ್ತಾ ಹೋಗೋದಾದ್ರೆ, ಸೌಜನ್ಯ ಪ್ರಕರಣ ಸಂಬಂಧಪಟ್ಟ ಹಾಗೆ ನಾವು ಯಾವ ವರದಿಯನ್ನ ಬಿತ್ತರಿಸಿದ್ವಿ ಅಥವಾ ನಮ್ಮ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಸಂತೋಷ್ ರಾವ್ ನಿರಪರಾಧಿ ಅಂತಾದ್ರೆ ನಿಜವಾದಂತ ಅಪರಾಧಿ ಯಾರು ಎನ್ನುವಂತ ಕ್ವಶನ್ ಮಾರ್ಕ್ ಅನ್ನು ಮುಂದೆ ಇಟ್ಟಿದ್ವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟಗಾರನ ಮಾತಾಡ್ಸಿದ್ವಿ, ಕುಟುಂಬದವ್ರನ್ನ ಮಾತಾಡ್ಸಿದ್ವಿ, ವಕೀಲರನ್ನ ಮಾತಾಡ್ಸಿದ್ವಿ.
ಡಾಕ್ಟರ್ಸ್ ಅನ್ನ ಮಾತಾಡಿಸಿದ್ವಿ, ಸಂಬಂಧಪಟ್ಟವ್ರನ್ನೆಲ್ಲರನ್ನೂ ಕೂಡ ಮಾತಾಡಿಸಿ ಜನರ ಮುಂದೆ ನಾವು ಇಡುವಂತ ಕೆಲಸವನ್ನ ಮಾಡಿದ್ವಿ. ಅದರಲ್ಲಿ ಎಲ್ಲೂ ಕೂಡ ಮಾನಹಾನಿ ಇರಲಿಲ್ಲ ಅಥವಾ ತೇಜೋವಧೆ ಅಂತದ್ದೇನೂ ಕೂಡ ಇರಲಿಲ್ಲ. ನಾವು ಕಾನೂನು ಪ್ರಕ್ರಿಯೆ ವಿಚಾರಗಳನ್ನ ಜನರ ಮುಂದೆ ಇಟ್ಟಿದ್ವಿ, ಜಡ್ಜ್ಮೆಂಟ್ ಕಾಪಿಯನ್ನ ಇಟ್ಕೊಂಡು ಜನರ ಮುಂದೆ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ವಿ. ಅದರ ಆಚೆಗೆ ಇಂಥವರೇ ಆರೋಪಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೈ ಬೆರಳು ಮಾಡಿ ತೋರಿಸುವಂತ ಕೆಲಸ ಆಗಿಲ್ಲ. ಆದರೂ ಕೂಡ ನಿರ್ಬಂಧವನ್ನ ಹೇರಲಾಯಿತು, ವಿಡಿಯೋಗಳನ್ನ ಡಿಲೀಟ್ ಮಾಡಿಸಲಾಯಿತು.
ಒಂದು ಊರು, ಆ ಊರಲ್ಲಿ ಒಂದಿಷ್ಟು ಘಟನೆಗಳು, ಅದು ಇಡೀ ಜಗತ್ತೇ ಆಶ್ಚರ್ಯದಿಂದ, ಆತಂಕದಿಂದ ನಿಬ್ಬೆರಗಾಗಿ ನೋಡುವಂತಹ ದೊಡ್ಡ ಪ್ರಕರಣ ಧರ್ಮಸ್ಥಳದಲ್ಲಿ ನಡೀತಿರೋದು. ಅದಕ್ಕೆ ಸಂಬಂಧಪಟ್ಟಾಗ ಸುದ್ದಿನೇ ಮಾಡಬಾರ್ದು. ಆಯ್ತು, ಪರ್ಟಿಕ್ಯುಲರ್ ಆಗಿ ಒಬ್ಬ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ರೆ ಅದು ಕಾನೂನು ಬಾಹಿರ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಅದು ತಪ್ಪಾಗ್ತದೆ. ಅದರ ವಿರುದ್ಧ ಯಾರು ಬೇಕಾದ್ರೂ ಹೋರಾಟ ಮಾಡಬಹುದು, ನಾನು ಮಾಡ್ಬೋದು, ನೀವು ಮಾಡ್ಬೋದು. ಆದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿರುದ್ಧವಾಗಿ ನಮ್ಮ ಊರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುದ್ದಿಯನ್ನು ಪ್ರಕಟ ಮಾಡಬಾರ್ದು ಅಂತ ಹೋದ್ರೆ ಅದು ಖಂಡಿತವಾಗ್ಲೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ನಾಗರಿಕ ಜವಾಬ್ದಾರಿಯ ವಿರುದ್ಧವಾದಂತಹ ನಿಲುವೇ ಆಗಿರ್ತದೆ.
ನಮ್ಮ ದೇಶದ ಪ್ರಧಾನಮಂತ್ರಿ ಮಾನ್ಯ ನರೇಂದ್ರ ಮೋದಿಯವರು ಅವರೇನಾದರೂ ನನ್ನ ವಿರುದ್ಧ ಯಾರು ಮಾತಾಡಬಾರ್ದು ಅಂತ ಈ ಥರದ ಒಂದು ಗ್ಯಾಗ್ ಆರ್ಡ್ರ್ ತೊಗೊಂಡ್ರೆ ಅಥವಾ ಜಾಂಡೋ ಆರ್ಡ್ರನ್ನ ತೊಗೊಂಡ್ರೆ ಅದರ ಪರಿಣಾಮ ಏನಾಗುತ್ತೆ ಅಂದರೆ, ದೇಶದ ಪ್ರಜಾಪ್ರಭುತ್ವ ಅದು ಉಸಿರಾಡ್ತಾ ಇದೆ ಅಂತಂದರೆ ಜನ ಮಾತಾಡ್ತಾ ಇರಬೇಕಾಗತ್ತೆ. ಆಮೇಲೆ ಸಾರ್ವಜನಿಕ ವಲಯದಲ್ಲಿರುವ ವ್ಯಕ್ತಿಗಳನ್ನು ಪ್ರಶ್ನೆ ಮಾಡೋದಿದೆಯಲ್ಲ, ಅದು ತಪ್ಪು ಅಂತ ಅನ್ನೋಕ್ಕೆ ಶುರು ಆದರೆ ಅದು ಒಂಥರ ಉಸಿರುಗಟ್ಟಿದ ವಾತಾವರಣ ಆಗುತ್ತೆ. ಅದು ಆಗಬಾರ್ದು. ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದರೆ ಈ ಥರದ ಗ್ಯಾಗ್ ಆರ್ಡರ್ಗಳನ್ನು ಕೊಡೋದನ್ನು ನಮ್ಮ ನ್ಯಾಯಾಲಯಗಳು ನಿಲ್ಲಿಸಬೇಕಾಗತ್ತೆ. ಇದು ಬಹಳ ಸ್ಪಷ್ಟವಾಗಿ ನನಗೆ ಅನಿಸುವಂಥ ಮಾತು.
ಈ ಆರೋಪಗಳನ್ನು ಮಾಡ್ತಾ ಇರೋದು ಯಾರು? ಪ್ರಮುಖ ಮಾಧ್ಯಮಗಳು ಅಂತ ಕರೆಸ್ಕೊಂಡವರು. ಇವ್ರುಗಳ ಭಾಷೆ ಹೇಗಿದೆ, ಇವ್ರುಗಳು ಹೇಗೆ ಮಾತಾಡ್ತಿದ್ದಾರೆ, ಇವತ್ತು ಎಲ್ಲದೂ ಕೂಡ ಬಟಾ ಬಯಲಾಗಿದೆ. ಎಲ್ಲವನ್ನೂ ಕೂಡ ಜನ ಗಮನಿಸ್ತಾ ಇದ್ದಾರೆ. ಯೂಟ್ಯೂಬರ್ಗಳು ಏನನ್ನ ಮಾತಾಡ್ತಿದ್ದಾರೆ, ಪ್ರಮುಖ ಮಾಧ್ಯಮಗಳು ಏನನ್ನ ಹೇಳ್ತಾ ಇದ್ದಾರೆ, ಎಲ್ಲವೂ ಇವತ್ತು ಪಬ್ಲಿಕ್ ಡೊಮೈನಲ್ಲೇ ಸಿಗ್ತವೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಏನೇ ಆರೋಪ ಮಾಡಿದ್ರು ನಾನು ತುಂಬ ಕ್ಲಾರಿಟಿಲಿದ್ದೀನಿ, ನಾನು ತುಂಬ ಪರ್ಫೆಕ್ಟ್ ಆಗಿದ್ದೀನಿ ಅಂದಮೇಲೆ ನಾವು ಕುಂಬಳಕಾಯಿ ಕಳ್ಳ ಆಗುವಂಥ ಅವಶ್ಯಕತೆ ಇಲ್ಲ. ಯಾರು ಏನೇ ಸುದ್ದಿ ಮಾಡಿದ್ರು ಕೂಡ ಅವರು ನಮ್ಮ ಮಾನಕ್ಕೆ ಹಾನಿ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಕಾನೂನು ರೀತಿಯಲ್ಲಿ ಅವರನ್ನ ಶಿಕ್ಷಿಸಬಹುದು, ಆ ಅವಕಾಶಗಳಿದ್ದಾವೆ.
ಖಂಡಿತವಾಗ್ಲೂ ಬಾಯಿಗೆ ಬಂದಾಗೆ ನಾವು ಮಾತಾಡ್ತಾ ಇಲ್ಲ, ಎಲ್ಲಾನು ಕೂಡ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ಮಾತಾಡುವಂಥದ್ದು.
ನಾವು ಇನ್ನೂ ಕೂಡ ಈ ಸತ್ಯದ ಪರ, ನ್ಯಾಯದ ಪರ ದಾಖಲೆ ಸಮೇತ ನಾವು ವರದಿಗಳನ್ನು ಮಾಡಲಿಕ್ಕೆ ಇನ್ನೂ ಕೂಡ ಮಾಡಲಿಕ್ಕಿದ್ದೇವೆ.